ಹಾಯ್, ನಮಸ್ಕಾರ. Welcome to Naykar Kutumba Kannada vlog. ಇವತ್ತು ನಾನು ಹಾಲು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಅಂದರೆ ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ರೆಸಿಪಿ ಬೇಕಂತ ಹೇಳಿ. ನಮ್ಮ ಮನೆಯಲ್ಲಿ ಗುರಳ್ ಪುಡಿ ಖಾಲಿಯಾಗಿತ್ತು. ಅದಕ್ಕೆ ಗುರಳ್ ಪುಡಿ ಬೇಕು. ಆ ಪಲ್ಯಕ್ಕೆ ಗುರಳ್ ಪುಡಿ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತೈತಿ. ಅದಕ್ಕೋಸ್ಕರ ನಾನು ಗುರಳ್ ಪುಡಿ ಮಾಡ್ತಾಯಿದ್ದೀನಿ. ಬಾಣಲಿ ಇಟ್ಕೊಂಡು ಸಣ್ಣ ಉರಿಲಿ ಅವನ್ನ ಗುರಳ್ ಪುಡಿ, ಗುರಳ್ ಕಾಳನ್ನ ಹುರ್ಕೋಬೇಕು. ಭಾಳ ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಅದು ಮೊದಲೇ ಸ್ವಲ್ಪ ಸಣ್ಣ ಸಣ್ಣ ಕಾಳದು ಹೊತ್ಕೊಂಬಿಡ್ತೈತಿ. ಜಾಸ್ತಿ ಹುರಿದ್ಬಿಟ್ವಿ ಅಂದ್ರೆ ಕಪ್ಪಾಗ್ಬಿಡ್ತು ಅಂದ್ರೆ ಗುರಳ್ಳು ನಾವು ಮಾಡಿದ್ವಿ ಅಂದಾಗ ಎಲ್ಲ ಕಪ್ಪಗೆ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಸಣ್ಣ ಉರಿ ಒಳಗನ ಹುರ್ಕೊಂಡು ಎತ್ಕೊಂತೀನಿ. ಇದೊಂದು ಸ್ವಲ್ಪ ತಣ್ಣಗೆ ಆದ ತಕ್ಷಣ ಅದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಇಷ್ಟು ಸಣ್ಣಕ್ಕಾದ್ರೆ ನಾವು ಒಂದು ಸರಿ ಮಾಡಿಟ್ಕೊಂಡ್ರೆ ಅದು ಒಂದು 15 ದಿವಸ 20 ದಿವಸ ಹಿಂಗೆ ಆಕತಿ. ಒಂದು ಸರಿ ಮಾಡಿಟ್ಕೊಂಬಿಡ್ತೇವೆ ನಾವು. ಎಲ್ಲ ಥರದ ಪಲ್ಯಕ್ಕೂ ಹಾಕ್ತೇವೆ. ನೆಕ್ಸ್ಟು ಕುಂಬಳಕಾಯಿ ಪಲ್ಯ ಮಾಡೋದು ಹೇಳ್ತೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ರಿ. ಇಷ್ಟು ಈ ಸೈಜ್ ಆದ್ರೆ ಸಾಕು. ಇದಕ್ಕಿಂತ ದಪ್ಪನ ಹೆಚ್ಚಬೇಡ್ರಿ, ಇದಕ್ಕಿಂತ ತೆಳ್ಳಗೂ ಹೆಚ್ಚಬೇಡ್ರಿ, ಎಲ್ಲ ಕರಗಿ ಹೋಗ್ಬಿಡ್ತೈತೆ ಅದು. ನೆಕ್ಸ್ಟು ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಒಂದು ಚಮಚ ಕಡಲೆಬೇಳೆ, ಒಂದು ಈರುಳ್ಳಿ, ಒಂದೆರಡು ಎಸಳು ಕರಿಬೇವು, ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕಬೇಕು. ಆಮೇಲೆ ನೆಕ್ಸ್ಟು ಹಸಿ ಕೊಬ್ಬರಿ ಒಂದು ಸ್ವಲ್ಪ, ಆಮೇಲೆ ಒಂದು ಐದಾರು ಹಸಿ ಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ ಎಸಳು, ಆಮೇಲೆ ಅದಕ್ಕೆ ಕೊತ್ತಂಬರಿ ಪುಡಿ, ನೆಕ್ಸ್ಟು ಅರ್ಶಿಣದ ಪುಡಿ ಮತ್ತು ಇದು ಗುರೆಳ್ಳು ಪುಡಿ. ಈಗ ಮಾಡ್ಕೊಂಡಿದ್ವಲ್ಲ ಕರಿ ಕಾಳು ಅದ್ರದ್ದೇ ಇದು ಪುಡಿ ಈ ಥರ ಹಾಕತಿ. ಇದು ಹಾಕಿದರೆ ಪಲ್ಯ ಚೆನ್ನಾಗಿ ಅನ್ನಿಸ್ತೈತಿ. ನೆಕ್ಸ್ಟು ಅದು ಜಾರಿಗೆನ ನಾನು ಹಸಿ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಂತೀನಿ, ಮಿಕ್ಸಿ ಮಾಡ್ಕೊತಾನೆ. ಈಗ ಮಿಕ್ಸಿ ಇಟ್ಕೊಂಡು ಈ ಥರ ಆಗೈತಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇಷ್ಟು ತರಿ ತರಿಯಾಗಿ ರುಬ್ಕ್ಯರಿ ಸಾಕು. ಇಷ್ಟೇ ರುಬ್ಕೊಂಡ್ರೆ ಸಾಕು. ಅಂದ್ರೆ ಭಾಳ ಇದು ರುಬ್ಕೊಂಡ್ರೆ ಅದೇನು ಕೊಬ್ಬರಿ ಬಾಯಿಗೆ ಸಿಗೋದಿಲ್ಲ ಅದಕ್ಕೆ. ಈಗ ಕುಕ್ಕರ್ ಇಟ್ಟು ಸ್ವಲ್ಪ ಕಾಯ್ದ ಮೇಲೆ ನಾನು ಇದಕ್ಕೆ ಎಣ್ಣೆ ಹಾಕ್ತೀನಿ. ಒಳ್ಳೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರ್ತೈತಿ. ಎಣ್ಣೆ ಕಾದ ತಕ್ಷಣ ಅದಕ್ಕೇ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕ್ಕೊಳ್ರಿ. ಅದು ಇದಕ್ಕೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಕಡಲೆಬೇಳೆ ಹಾಕ್ಕೊಳ್ರಿ. ಒಂದು ಸ್ಪೂನ್ ಕಡಲೆಬೇಳೆ. ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿನೂ ಅದಕ್ಕೆ ಹಾಕಿಬಿಡ್ರಿ. ಸ್ವಲ್ಪ ಚೆನ್ನಾಗಿ ಬೇಯಲಿ. ನೆಕ್ಸ್ಟು ಇದಕ್ಕೆ ಟೊಮೆಟೊ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಬೆಂದ ತಕ್ಷಣ ಅದಕ್ಕೆ ಉಪ್ಪು ಹಾಕ್ಕೊಳ್ರಿ. ನೆಕ್ಸ್ಟು ಒಂದು ಚಮಚ ಉಪ್ಪು ಹಾಕ್ಯಂತ ಇದ್ದೀನಿ ಒಂದು ನಾನು.
ಅದಕ್ಕೇ ಅರ್ಶಿಣದ ಪುಡಿ ಹಾಕಿ ನಾನು ಫ್ರೈ ಮಾಡ್ಕೊತ ಇದೀನಿ. ಫ್ರೈ ಮಾಡ್ಕೊಂಡು ರುಬ್ಬಿಕೊಂಡಿರ್ತಕ್ಕಂಥ ಕೊಬ್ಬರಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಮಸಾಲೆ ಎಲ್ಲ ಇದಕ್ಕೆ ಚೆನ್ನಾಗಿ ಹಾಕಿಬಿಟ್ಟು ಫ್ರೈ ಮಾಡ್ಕೊತ ಇದೀನಿ. ಫ್ರೈ ಮಾಡ್ಕೊಂಡು ಇದಕ್ಕೆ ನೆಕ್ಸ್ಟ್ ಕುಂಬಳಕಾಯಿ, ಹೆಚ್ಚಿರ್ತಕ್ಕಂಥ ಕುಂಬಳಕಾಯಿನ ಎಲ್ಲ ಹಾಕ್ಬಿಡ್ತೀನಿ. ಹಾಕಿ ಅದು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅಷ್ಟರೊಳಗೆ ಅದು ಕೊಬ್ಬರಿದು ರುಬ್ಕೊಂಡಿರ್ತಕ್ಕಂಥ ಮಿಕ್ಸಿ ಜಾರ್ ಒಳಗನ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಯಂತೀನಿ. ಅದಕ್ಕೆ ಜಾಸ್ತಿ ನೀರು ಹಾಕಲ್ಲ. ನೆಕ್ಸ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು ಸಾಂಬಾರು ಪುಡಿ ಮತ್ತು ಗುರೆಳ್ಳು ಪುಡಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಸ್ವಲ್ಪ ನೀರು, ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ರೆ ಸಾಕು. ನೀರು ಜಾಸ್ತಿ ಏನು ಹಾಕೋದು ಬೇಡ ಇದಕ್ಕೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಈ ಥರ ಆದಮೇಲೆ ಸಾಕು. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬಾಯಿ ಮುಚ್ಚೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿ ಆಯ್ತು ನೋಡಿರಿ. ಇಷ್ಟಾದಮೇಲೆ ಬಾಯಿ ಮುಚ್ತಾನೆ. ಈಗ ಬಾಯಿ ಮುಚ್ಚಿ ಒಂದು ವಿಸಿಲ್ ಹೊಡೆಸ್ಬೇಕು. ಒಂದೇ ವಿಸಿಲ್ ಹೊಡೆಸ್ಬೇಕು. ಮತ್ತು ಎರಡು ಹೊಡ್ಸಿದ್ರೆ ಏನು ಕೈಗೆ ಸಿಗ್ದಂಗೆ ಆಗಿಬಿಡ್ತದೆ ಅದು. ಅದಕ್ಕೋಸ್ಕರ ಒಂದು ವಿಸಿಲ್ ಆದಮೇಲೆ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸಿ ತೆಗೆದು ನೋಡೋಣ. ಈಗ ಚೆನ್ನಾಗಿ ಬೆಂದಿದೆ. ಒಂದು ಸ್ವಲ್ಪ ತಿರುಗಿಸಾಡ್ಬಿಡೋಣ ಇದನ್ನು. ಇವಾಗ ಇದನ್ನು ಮತ್ತೆ ನಾನು ಗ್ಯಾಸ್ ಮೇಲೆ ಇಡ್ತೀನಿ. ಯಾಕಂದರೆ ಅದಕ್ಕೆ ಸ್ವಲ್ಪ ಮೊಸರು ಹಾಕಬೇಕಾಕತಿ, ಚೆನ್ನಾಗಿರ್ತೈತಿ ಅಂತ. ಸ್ವಲ್ಪ ಮೊಸರು ಹಾಕಿ ಸ್ವಲ್ಪ ಕುದಿ ಬಂತು ಅಂದ ತಕ್ಷಣ ನಾನು ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಳಿಸ್ತೀನಿ. ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ರೆಡಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.